ಪಂದ್ಯ ಮುಗಿದ ಬಳಿಕ ನಡೆಯಿತು ದೊಡ್ಡ ಜಗಳ. ಖಲೀಲ್ ಅಹ್ಮದ್ಗೆ ಖಡಕ್ ವಾರ್ನಿಂಗ್ ಕೊಟ್ಟ Virat Kohli. Khaleel Ahmed RCB ತಂಡದ ವಿರುದ್ಧ ಬೌಲಿಂಗ್ ಮಾಡೋ ಟೈಮಲ್ಲಿ ವಿರಾಟ್ ಹಾಗೂ ಫಿಲಿಪ್ ಸಾಲ್ಟ್ ಇಬ್ಬರಿಗೂ ಕೂಡ ಸ್ಲೆಡ್ಜಿಂಗ್ ಮಾಡ್ತಿದ್ರು. ಪಂದ್ಯ ಮುಗಿದ ಮೇಲೆ Virat Kohli ಅವರು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಖಲೀಲ್ ಅಹ್ಮದ್ಗೆ. ಆ ಒಂದು ವಿಡಿಯೋ ಎಲ್ಲ ಕಡೆ ಕೂಡ ವೈರಲ್ ಆಗಿದೆ. ಪಂದ್ಯ ಮುಗಿದ ಬಳಿಕ ಇಬ್ಬರು ಕೂಡ ಹ್ಯಾಂಡ್ಶೇಕ್ ಮಾಡೋದಕ್ಕೆ ಬರ್ತಾರೆ. ಆಗ Virat Kohli ಖಲೀಲ್ ಅಹ್ಮದ್ಗೆ ಖಡಕ್ ವಾರ್ನಿಂಗ್ ಕೊಡ್ತಾರೆ. ನಮ್ಮ ಮುಂದೆ ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡ, ನೀನು ಇನ್ನೂ ಕೂಡ ಬೆಳಿಬೇಕು ಅಂತ ಇದೆಯಾ, ಬೆಳಿ, ನಮ್ಮ ಮುಂದೆ ಈ ಥರ ಎಲ್ಲ ಇಟ್ಕೋಬೇಡ, RCB ತಂಡದ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಕರೆದು ಕೂಡ ಮಾತಾಡಿಸ್ತಾರೆ. ಅಂಪೈರ್ಗೂ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ Virat Kohli, ಖಲೀಲ್ ಅಹ್ಮದ್ ಈ ಥರ ಮಾತಾಡೋಂಗಿಲ್ಲ ಅಂತ. ಫಿಲಿಪ್ ಸಾಲ್ಟ್ ಖಲೀಲ್ ಮಧ್ಯೆ ಒಂದು ಸಣ್ಣ ರೀತಿಯ ಜಗಳ ಕೂಡ ನಡೀತು. ಆದರೆ ವಿರಾಟ್ ಕೊಹ್ಲಿಗೆ ಅದು ಇಷ್ಟ ಆಗಿಲ್ಲ. ಆ ಕಡೆ ನಿಂತ್ಕೊಂಡು ನೋಡ್ತಿದ್ರು. ಪಂದ್ಯ ಮುಗಿದ ಬಳಿಕ ಯುವ ಆಟಗಾರ ಖಲೀಲ್ ಅಹ್ಮದ್ಗೆ ತರಾಟೆಗೆ ತಗೊಂಡಿದ್ದಾರೆ, ವಾರ್ನಿಂಗ್ ಕೊಟ್ಟಿದ್ದಾರೆ. ನೋಡ್ಬೋದು ವಾರ್ನಿಂಗ್ ಕೊಡೋ ವಿಡಿಯೋ ಎಷ್ಟು ವೈರಲ್ ಆಗಿದೆ ಅಂತ. ಎಲ್ಲ ಕಡೆ ಈ ಒಂದು ಜಗಳದ್ದೇ ಮಾತು. ಖಲೀಲ್ ಅಹ್ಮದ್ಗೆ ತರಾಟೆ ತಗೊಂಡಿದ್ದಾರೆ Virat Kohli. ವಿಡಿಯೋನ ಶೇರ್ ಮಾಡಿ. ನೀವು Virat Kohli ಅಭಿಮಾನಿ ಆದರೆ ಫಾಲೋ ಮಾಡಿ, RCB ಅಭಿಮಾನಿ ಆದರೆ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.